ಕುಮಟಾ ತಾಲೂಕಿನಲ್ಲಿ ಏನೇ ಅವಘಡಗಳು ನಡೆದರೂ ತುರ್ತು ಚಿಕಿತ್ಸೆಗೆ ಸಹಾಯಕಾರಿಯಾದ ಒನ್ not eight ambulance ವಾಹನ ಕೆಟ್ಟು ಹೋಗಿದ್ದರಿಂದ ಪಟ್ಟಣ ಸೇರಿದಂತೆ ಬಹುತೇಕ ಗ್ರಾಮೀಣ ಭಾಗಗಳಲ್ಲಿ ಬಡ ಜನರಿಗೆ ತೊಂದರೆಯಾಗಿದೆ.
ಇತ್ತೀಚಿನ ವರ್ಷಗಳಲ್ಲಿ ಅವೈಜ್ಞಾನಿಕ ಚತುಷ್ಪಥ ಕಾಮಗಾರಿ ಸೇರಿದಂತೆ ಅತಿ ವೇಗದ ಚಾಲನೆಯಿಂದ ಅಪಘಾತಗಳ ಸಂಖ್ಯೆ ದಿನೇ ದಿನೇ ಏರಿಕೆಯಾಗುತ್ತಲೇ ಇದೆ. ಅದರ ಜೊತೆಗೆ ಬೆಂಕಿ ಅನಾಹುತ, ವಿದ್ಯುತ್ ಶಾಕ್ ಇನ್ನಿತರೆ ಅವಘಡಗಳು ಸೇರಿದಂತೆ ಬದಲಾಗುತ್ತಿರುವ ವಾತಾವರಣದ ವೈಪರೀತ್ಯದಿಂದ ಯಾರ ಆರೋಗ್ಯ ಸ್ಥಿತಿ ಯಾವಾಗ ಹದಗೆಡುತ್ತದೆ ಎನ್ನುವುದನ್ನು ಊಹಿಸಲಾಗದ ಸ್ಥಿತಿ ಇದೆ. ಅಂತ ತುರ್ತು ಸ್ಥಿತಿಯಲ್ಲಿ ತ್ವರಿತ ಚಿಕಿತ್ಸೆ ಕೊಡಿಸಲು ಬಡ ಜನರಿಗೆ ಆಸರೆಯಾದ ನೂರ ಎಂಟು ಆಂಬ್ಯುಲೆನ್ಸ್ ಸೇವೆ ಕುಮಟಾದಲ್ಲಿ ಸ್ಥಗಿತಗೊಂಡು ವಾರಗಳೇ ಗತಿಸಿದೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ನೇರವಾಗಿ ಕಾರ್ಯನಿರ್ವಹಿಸುವ ನೂರ ಎಂಟು ಆಂಬ್ಯುಲೆನ್ಸ್ ವಾಹನ ಕುಮಟಾ ತಾಲೂಕಿನಲ್ಲಿ ಮೂರು ಇದೆ. ಕುಮಟಾ ಪಟ್ಟಣ, ಹಿರೇಗುತ್ತಿ ಮತ್ತು ಗೋಕರ್ಣದಲ್ಲಿ ಇದೆ. ಗೋಕರ್ಣ ಹೊರತುಪಡಿಸಿ ಕುಮಟಾ ಪಟ್ಟಣದಲ್ಲಿರುವ ನೂರ ಎಂಟು ವಾಹನ ಕೆಟ್ಟು ಹೋಗಿ ಎರಡು ವಾರಗಳು ಗತಿಸಿವೆ. ವಾಹನದ ಇಂಜಿನ್ನಲ್ಲಿ ಸಮಸ್ಯೆ ಕಾಣಿಸಿಕೊಂಡಿದ್ದರಿಂದ ಆ ವಾಹನ ರೆಡಿಯಾಗಲು ಇನ್ನೂ ಎರಡು ಮೂರು ವಾರಗಳು ತಗುಲಬಹುದು ಎನ್ನಲಾಗಿದೆ. ಇದರಿಂದ ಕುಮಟಾ ಪಟ್ಟಣದಿಂದ ಸುಮಾರು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಏನಾದರೂ ಅವಘಡ ಅಥವಾ ಆರೋಗ್ಯ ಸಮಸ್ಯೆ ಕಾಣಿಸಿಕೊಂಡರೆ ಬಡ ಜನರು ಪರದಾಡುವ ದುಸ್ಥಿತಿ ಉದ್ಭವಿಸಿದೆ. ಇನ್ನು ಹಿರೇಗುತ್ತಿಯಲ್ಲಿರುವ ನೂರ ಎಂಟು ವಾಹನ ಕೂಡ ಕೆಲ ದಿನಗಳಿಂದ ದುರಸ್ತಿ ಕಾರಣಕ್ಕೆ ಆರೋಗ್ಯ ಸೇವೆಯಲ್ಲಿ ಜನರಿಗೆ ವ್ಯತ್ಯಯವಾಗಿತ್ತು ಎನ್ನಲಾಗಿದೆ. ನೂರ ಎಂಟು ವಾಹನ ಸೇವೆ ಇಲ್ಲದಿದ್ದರೆ ಅಪಘಾತದಲ್ಲಿ ಅಥವಾ ಏನಾದರೂ ಅವಘಡ, ನೈಸರ್ಗಿಕ ಅನಾಹುತ ಸೇರಿದಂತೆ ಏನಾದರೂ ಆರೋಗ್ಯ ಸಮಸ್ಯೆ ಎದುರಾದರೆ ಗಾಯಾಳು ಅಥವಾ ರೋಗಿಗಳನ್ನ ಆಸ್ಪತ್ರೆಗೆ ಸಾಗಿಸಲು ಬಡ ಜನರು ಸಾವಿರಾರು ರೂಪಾಯಿ ಖರ್ಚು ಮಾಡುವ ದುಸ್ಥಿತಿ ಎದುರಾಗಿದೆ. ಕಳೆದ ಹದಿನೈದು ದಿನಗಳಿಂದ ಕುಮಟಾ ಪಟ್ಟಣದಲ್ಲಿ ನೂರ ಎಂಟು ಸೌಲಭ್ಯ ವ್ಯತ್ಯಾಸವಾದರೂ ಅದನ್ನು ತುರ್ತಾಗಿ ಸರಿಪಡಿಸುವ ಗೋಜಿಗೆ ಸರ್ಕಾರದಿಂದ ಭರ್ಪೂರು ವೇತನ ಪಡೆಯುವ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಶಾಸಕರು ಮಾಡದೇ ಇರುವುದು ಆಡಳಿತ ವ್ಯವಸ್ಥೆಯ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಬಾಲಕೃಷ್ಣ ನಾಯ್ಕ ಅವರು, ಮೂರೂರು ಭಾಗದಲ್ಲಿ ತೀವ್ರ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದ ರೋಗಿಯೋರ್ವರನ್ನ ಆಸ್ಪತ್ರೆಗೆ ಸಾಗಿಸಲು ನೂರ ಎಂಟು ವಾಹನವನ್ನ ಸಂಪರ್ಕಿಸಿದರೆ ಗೋಕರ್ಣದಿಂದ ವಾಹನ ಬರಬೇಕು ಎಂದು ತಿಳಿಸಿದರು. ಸಮಯ ಇರದ ಕಾರಣ ಖಾಸಗಿ ವಾಹನದಲ್ಲಿ ರೋಗಿಯನ್ನ ಆಸ್ಪತ್ರೆಗೆ ಸಾಗಿಸಲಾಯಿತು. ಬಳಿಕ ವಿಚಾರಿಸಿದಾಗ ಕಳೆದ ಎರಡು ವಾರದಿಂದ ಇದೇ ಸಮಸ್ಯೆ ಇರುವುದು ಗಮನಕ್ಕೆ ಬಂದಿದೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಜನರಿಗೆ ನೂರ ಎಂಟು ವಾಹನ ಸೌಲಭ್ಯ ಶೀಘ್ರ ದೊರೆಯುವಂತೆ ಅಗತ್ಯ ಕ್ರಮ ವಹಿಸಬೇಕೆಂದು ಅವರು ಆಗ್ರಹಿಸಿದರು.
ನಮ್ಮ ಕುಮಟಾ ತಾಲೂಕಿನಾದ್ಯಂತ ಕಳೆದ ಹದಿನೈದು ಹದಿನೈದು ದಿವಸದಿಂದ ನಮಗೆ ಇಲ್ಲಿ ನೂರ ನೂರ ಎಂಟು ಸೌಲಭ್ಯ ಸಿಗ್ತಾ ಇಲ್ಲ. ಯಾಕೆಂದರೆ ನಿನ್ನೆ ಮಧ್ಯಾಹ್ನ ಸಾಧಾರಣ ಒಂದು ಗಂಟೆಗೆ ಮೂರೂರಿನಲ್ಲಿ ರಾಮದಾಸ ಬೇತಾಳ್ ಶೇಟ್ ಅನ್ನುವರು ಅಕಸ್ಮಾತ್ ಮನೆಯಲ್ಲಿ ಕಾಲ್ಜಾರು ಬಿದ್ದು ತಲೆಗೆ ಪೆಟ್ಟು ಬಿದ್ದು ತೀವ್ರ ರಕ್ತಸ್ರಾವದಿಂದ ಬಳಲುತ್ತಿದ್ದಾಗ ನಾವು ನೂರ ಎಂಟಿಗೆ ಫೋನ್ ಮಾಡಿದಾಗ ಗೋಕರ್ಣದಿಂದ ಬರಬೇಕು ಆಂಬ್ಯುಲೆನ್ಸು, ಕುಮಟಾಲಿಲ್ಲ ಅಂತ ಹೇಳಿದ್ರು. ಗೋಕರ್ಣದಿಂದ ಬರಲಿಕ್ಕೆ ಮುಕ್ಕಾಲು ಗಂಟೆ ಆಗ್ತದೆ. ಹಾಗಾಗಿ ನಾವು ಎಲ್ಲ ಸಾರ್ವಜನಿಕರು ಸೇರಿ ಮೂರೂರಿನಿಂದ ಕುಮಟಾಕ್ಕೆ ಖಾಸಗಿ ಆಂಬ್ಯುಲೆನ್ಸ್ ಮುಖಾಂತರ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ನಂತರ ಇವತ್ತು ಕೂಡ ಅದೇ ಥರ ಬೆಳಿಗ್ಗೆ ಒಂದು ಗಂಟೆಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಹತ್ತು ಗಂಟೆಗೆ ರಿಕ್ಷಾ ಮತ್ತು ಫೋರ್ not seven accident ಆಗಿ ಪಾಪ ರಿಕ್ಷಾ ಡ್ರೈವರು ಮತ್ತು ರಿಕ್ಷಾದಲ್ಲಿದ್ದಂಥ ಪೇಷಂಟ್ ಮಂಜುನಾಥ್ ನಾಯ್ಕ ಅಂತವರು ತುಂಬ ಪೆಟ್ಟು ಬಿದ್ದು ಅವರಿಗೆ ಖಾಸಗಿ ಆಂಬ್ಯುಲೆನ್ಸ್ ಮುಖಾಂತರನೇ ಇವತ್ತು ಕುಮಟಾಗೆ ಸೇರಿಸಲಾಯಿತು. ಇಲ್ಲಿ ನಾನು ಆಗ್ರಹಪಡಿಸುವುದೇನಂತಂದರೆ, ಈ ಥರ <clears throat> ಸಾರ್ವಜನಿಕರಿಗೆ, ಬಡವರಿಗೆ ಸಿಗಬೇಕಾದಂಥ ಸೇವೆ, ಸರ್ಕಾರದ ಸೇವೆ ಸಿಗ್ತಾ ಇಲ್ಲ. ಕೂಡಲೇ ಇದರ ಬಗ್ಗೆ ತಾಲೂಕಾ ವೈದ್ಯಾಧಿಕಾರಿಗಳು, ತಾಲೂಕಾ ಆಡಳಿತ ಇದರ ಬಗ್ಗೆ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಕುಮಟಾದಲ್ಲಿ ಆಂಬ್ಯುಲೆನ್ಸ್ ಸೇವೆಯನ್ನು ಕೂಡಲೇ ಸರಿಪಡಿಸಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತಿದ್ದೇನೆ.
ಇನ್ನು ಈ ಬಗ್ಗೆ ನೂರ ಎಂಟು ವಾಹನಗಳ ಜಿಲ್ಲಾ ಕೋಆರ್ಡಿನೇಟರ್ ಪ್ರಜ್ವಲ್ ಅವರನ್ನ ಸಂಪರ್ಕಿಸಿದಾಗ ಕುಮಟಾದ ವಾಹನ ಕೆಟ್ಟು ಹೋಗಿದೆ, ಅದು ರೆಡಿಯಾಗಲು ಇನ್ನು ಹದಿನೈದು ದಿನಗಳು ಬೇಕು, ತುರ್ತು ಪರಿಸ್ಥಿತಿ ಇದ್ದರೆ ಹಿರೇಗುತ್ತಿ ಅಥವಾ ಗೋಕರ್ಣದಿಂದ ನೂರ ಎಂಟು ವಾಹನ ಕಳುಹಿಸುವ ವ್ಯವಸ್ಥೆ ಮಾಡಲಾಗುವುದು ಎಂದು ತಿಳಿಸಿದರು. ಏನೇ ಆದರೂ ತುರ್ತು ಸಂದರ್ಭದಲ್ಲಿ ಹಿರೇಗುತ್ತಿ ಅಥವಾ ಗೋಕರ್ಣದಿಂದ ನೂರ ಎಂಟು ವಾಹನವನ್ನ ಕರೆಯಿಸುವಷ್ಟರಲ್ಲಿ ಮುಕ್ಕಾಲು ಗಂಟೆಯಿಂದ ಒಂದು ತಾಸು ಕಾಯುವ ದುಸ್ಥಿತಿ ಎದುರಾಗುತ್ತದೆ. ಅಂತ ಸಮಯದಲ್ಲಿ ಕಾಯುವ ತಾಳ್ಮೆ ಯಾರಿಗೂ ಇರಲ್ಲ. ಹಾಗಾಗಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂರು ಆಂಬ್ಯುಲೆನ್ಸ್ಗಳಿದ್ದು ತುರ್ತು ಸೇವೆಗೆ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಶಾಸಕರು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳು ಮಾಡಬೇಕೆಂಬ ಆಗ್ರಹ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ಜನರ ಆಗ್ರಹಕ್ಕೆ ಆರೋಗ್ಯ ಇಲಾಖೆ ಅಥವಾ ಶಾಸಕರು ಸ್ಪಂದಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.